Vijayanagara ಜಿಲ್ಲೆ ಹೊಸಪೇಟೆಯ ಎಲ್ಲ ಬಗೆಯ ಕ್ರೀಡಾಪಟುಗಳು, ಅದರಲ್ಲೂ ಮುಖ್ಯವಾಗಿ ಕ್ರಿಕೆಟ್ ಆಟಗಾರರು ಈ ದಿನ ವಿಜಯನಗರ ಕ್ಷೇತ್ರದ ಶಾಸಕರಾದ ಶ್ರೀ HR ಗವಿಯಪ್ಪನವರನ್ನು ಭೇಟಿ ಮಾಡಿ ಮೈದಾನದಲ್ಲಿ ಆಟ ಆಡುವ ಟೂರ್ನಮೆಂಟ್ಗಳಿಂದ ಯಾವುದೇ ರೀತಿಯ ಶುಲ್ಕವನ್ನು ಪಡೆಯದಂತೆ ಮನವಿ ಸಲ್ಲಿಸಿದರು.
vijayanagara ಗ್ರೌಂಡಲ್ಲಿ fees ಇಟ್ಟಿದ್ದಾರೆ ಸರ್. ಅದು ಒಂದು ದಿನಕ್ಕೆ 10,000 ರೂಪಾಯಿ ಫೀಸನ್ನು ಮಾಡಿದ್ದಾರೆ. ಯಾವುದೇ ಟೂರ್ನಮೆಂಟ್ ಆಡ್ಸೋಕ್ಕಾಗ್ತಿಲ್ಲ, ಎಲ್ಲ ಹುಡುಗರು ಡಿಸ್ಟ್ರಿಕ್ಟ್ಗಳು ಕಲ್ತು ಗ್ರೌಂಡಿಗೂ ಯಾರು ಹುಡುಗರು ಬರ್ತಾ ಇಲ್ಲ. 10,000 ರೂಪಾಯಿ ಒಂದು ದಿನಕ್ಕೆ ಮಾಡಿಬಿಟ್ಟಿದ್ದಾರೆ ಸರ್.
ಈ ಮನವಿಗೆ ಸ್ಪಂದಿಸಿದ ಶಾಸಕರು ಮಾನ್ಯ ಜಿಲ್ಲಾಧಿಕಾರಿಗಳ ಜೊತೆಗೂಡಿ ಚರ್ಚೆ ಮಾಡಿ ತಿಳಿಸುವೆನೆಂದು ಹೇಳಿದರು.
ಕ್ರೀಡೆ ಆಡ್ಸೋಕ್ಕೂ ಆಗ್ತಾ ಇಲ್ಲ, ಏನು ಮಾಡೋಕ್ಕೂ ಆಗ್ತಾ ಇಲ್ಲ ಸರ್.
ಈ ಕುರಿತಾದ ಒಂದು ವರದಿ ಈಗ Nammora Suddiಯಲ್ಲಿ ನೋಡೋಣ ಬನ್ನಿ.
ಎಲೆಕ್ಷನ್ ಕೋಡ್ ಆಫ್ ಕಾಂಡಕ್ಟ್ ಇರೋದ್ರಿಂದ ಆ ಫೀಸ್ ಸ್ಟ್ರಕ್ಚರ್ ಮಾಡಿರ್ಬೇಕು.
ಹೌದು ಸರ್. ಹೌದು ಸರ್.
ಎಲೆಕ್ಷನ್ನು ಕೋಡ್ ಆಫ್ ಕಾಂಡಕ್ಟ್ ಇದೆಯಲ್ಲ, ಅದನ್ನೆಲ್ಲ ಮಾಡಿರಬೇಕು ಅನಿಸ್ತದೆ.
ಹೌದು ಸರ್. ಹೌದು ಸರ್. ಇಲ್ಲ ಸರ್, ಭಾಳ ದಿವಸದಿಂದ ಇದೆ ಸರ್.
ಎಷ್ಟು ದಿವಸದಿಂದ ಇದೆ?
ಭಾಳ ವರ್ಷದಿಂದ ಕಲೆಕ್ಟ್ ಮಾಡ್ತಾರೆ ಸರ್, ಭಾಳ ವರ್ಷದಿಂದ ಇದೆ, ಇವಾಗಂತಲ್ಲ, ಭಾಳ ವರ್ಷದಿಂದ ಕರೆಕ್ಟ್.
ಭಾಳ ವರ್ಷಗಳಿಂದ ಇದೆ ಸರ್. ಭಾಳ ವರ್ಷಗಳಿಂದ ಇದೆ. 4,000 ಇತ್ತು ಸರ್.
ಕಮರ್ಷಿಯಲ್ ಅಲ್ಲ ಸರ್, ಈ ಸ್ಪೋರ್ಟ್ಸ್ಗಳು ಏನು ಕಬಡ್ಡಿ, ಕ್ರಿಕೆಟು ಇವ್ರೇನು ಟೂರ್ನಮೆಂಟ್ ಮಾಡ್ತಾರಲ್ಲ, ಟೂರ್ನಮೆಂಟ್ ಮಾಡಿದಾಗ ಫಿಲ್.
ಹೌದು, ಯಾವುದೇ ಸ್ಪೋರ್ಟ್ಸ್ ಸರ್. ರೀಸೆಂಟಾಗಿ ಒಂದು 3 ತಿಂಗಳಿಂದ ವಾಲಿಬಾಲ್ ನಡೆಸಿತ್ತು ಸರ್. 3-4 ತಿಂಗಳಿಂದ ವಾಲಿಬಾಲ್ ನಡೆಸಿದೆ ಸರ್. ಒಂದೇ ದಿವಸ ಸರ್ ನಡೆಸಿದ್ದು. 10,000 ರೂಪಾಯಿ ಫೀಸ್ ಕಟ್ಟಿದ್ದು, ಅದು ರಿಸಿಪ್ಟ್ ಕೂಡ ಐತೆ ಸರ್.
ಯುವಜನ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಬರ್ತದೆ ಸರ್.
ಯಾರು ಮುನ್ಸಿಪಾಲ್ಟಿ ಅವ್ರು ಕಲೆಕ್ಟ್ ಮಾಡ್ತಾ ಇದ್ದಾರೆ?
ಇಲ್ಲ ಸರ್, ಅಲ್ಲಿ ಕ್ಲಬ್ಬಲ್ಲಿ ಕಲೆಕ್ಟ್ ಮಾಡ್ತಿದ್ದೇವೆ ಸರ್.
ಯುವಜನ ಕ್ರೀಡಾ ಇಲಾಖೆ ಮತ್ತು ಇದು sir sports authority.
DC ಹತ್ರ ಮಾತಾಡ್ತಾ ಇಲ್ಲ.
ಹ್ಞೂ ಸರ್. ನಾಳೆ 18ನೇ ತಾರೀಕು DC ಅವ್ರಿಗೆ ಕೂಡ ಮನವಿ ಲೆಟರ್ ಕೊಂಡು ನಿಮ್ಗೆ ಫಸ್ಟ್ ಮುಟ್ಟಿಸಿದ ಮೇಲೆ ಅವ್ರಿಗೆ ಕೊಡೋಕ್ಕೂ ನಾವು ಪ್ಲ್ಯಾನ್ ಮಾಡಿದ್ದೀವಿ ಸರ್.
ಕೊಡ್ರಿ, DC ಅವ್ರಿಗೂ ಕೊಡ್ರಿ.
ಹಾಂ ಸರ್. ಹಾಂ ಸರ್.
ಸ್ವಲ್ಪ ನೆಕ್ಸ್ಟು ಆ ಫೀಸ್ ಸ್ಟ್ರಕ್ಚರ್ ಸ್ವಲ್ಪ ಕಡಿಮೆ ಮಾಡೋಕ್ಕೆ ಹೇಳ್ತೀನಿ ನಾನು.
ಆದಷ್ಟು ರದ್ದು ಮಾಡೋಕ್ಕೆ ನೋಡಿ ಸರ್.
ಏನಂದರೆ ಅದೇನಂದರೆ ಡೆವಲಪ್ಮೆಂಟು, ಗ್ರೌಂಡ್ ಡೆವಲಪ್ಮೆಂಟ್ಗೋಸ್ಕರ ಅವ್ರು ಕಲೆಕ್ಟ್ ಮಾಡ್ತಾರೆ. ನಾವು ಅದಕ್ಕೆ ಫ್ರೀ ಮಾಡೋದು ಕಷ್ಟ ಆಗುತ್ತೆ. ಹಾಗಾಗಿ
ಅಲ್ಲ ಸರ್, ಬೇರೆ ಯಾವುದಕ್ಕೂ ಅವರು ಎಕ್ಸಿಬಿಷನಿಗೆ ಕೊಟ್ಟರು ಅದಕ್ಕೆ ತೊಗೊಂಡ್ಲಿ ಸರ್, ಯಾವುದಕ್ಕೂ ತಗೊಂಡಿಲ್ಲ.
ಇರಲಿ, ಎಕ್ಸಿಬಿಷನ್ಸ್ ಅವು ಇವು ಯಾವ ಅಲೋ ಮಾಡೋಂಗಿಲ್ಲ. ನೆಕ್ಸ್ಟ್ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸೇ ನಡೀತಾವೆ.
ಹಾಂ ಸರ್. ಹಾಂ ಸರ್.
ಏನೇ ಇರಲಿ ಸ್ವಲ್ಪ ಮತ್ತು ಬೇಸಿಕ್ ಗೌರ್ಮೆಂಟ್ ಮತ್ತು ಸ್ವಲ್ಪ ನಾವು ಕಟ್ಟಬೇಕಾಗತ್ತೆ.
ಅಲ್ಲ ಸರ್, ಕರೆಕ್ಟ್ ಸರ್. ಭಾಳ ಆಯ್ತು ಸರ್, 4,000 ಆದ್ರೂ ಕೂಡ
ಭಾಳ ಆಯ್ತು ಸರ್.
ಇಲ್ಲ, ಹಂಗಲ್ಲ,
ಭಾಳ ಆಯ್ತು.
2,000 ಆದರೆ
ಬಟ್
10 ದಿವಸಕ್ಕೆ 40,000 ರೂಪಾಯಿ ಆಗುತ್ತೆ ಸರ್.
ನಮ್ಮ ಲೆಕ್ಕ ಸರ್.
ಯಾರು ಫಂಡ್ಸ್ ಕೊಡೋರು ಮುಂದೆ ಬರಲ್ಲ.
ಇಲ್ಲ, ಹಂಗೆ ಅಷ್ಟಷ್ಟು ಇದು ಮಾಡೋಕ್ಕೆ ನಾನು ಹೇಳ್ತೀನಿ.
ಹ್ಞೂ
ಹೇಳ್ಬಿಟ್ಟು will discuss ಮಾಡಿ ಏನೋ ಒಂದು ಕಡಿಮೆ ಮಾಡೋಕ್ಕೆ ನಾನು ಮಾಡ್ತೇನೆ.
ಹಾಂ ಸರ್. ಆದಷ್ಟು ನಾವು ನೋಡಿ ರದ್ದು ಮಾಡೋಕ್ಕೆ ಟ್ರೈ ಮಾಡಿ ಸರ್.
ಕಡಿಮೆ ಮಾಡೋಕ್ಕೆ.
1500 ಇದೆ ಸರ್. 1500 ಅಷ್ಟು ಅದು ಎಲ್ಲ ಬೇರೆ ಕಡೆ ಎಲ್ಲ ಕೊಪ್ಪಳ ಬೇರೆ ಕಡೆ ಎಲ್ಲ ಪ್ರತಿ 6 ತಿಂಗಳಿಗೆ ಒಂದು 2 ಟೂರ್ನಮೆಂಟ್ ನಡೀತದೆ.
ಬೇರೆ ಗ್ರೌಂಡಲ್ಲಿ ದಾವಣಗೆರೆ 1500 ರೂಪಾಯಿ ಇದೆ sir.
Davanagere public ground sir.
Double stadium.
ಕೊಪ್ಪಳದಾಗ ಕೂಡ ಫ್ರೀ ಐತೆ ಸರ್.
ಕೊಪ್ಪಳದಲ್ಲಿ ಕೂಡ ಫ್ರೀ ಇದೆ ಸರ್.
ಕೊಪ್ಪಳದಾಗ ಫ್ರೀ ಐತೆ ಸರ್. ಎರಡೆರಡು ಸ್ಟೇಡಿಯಂ ಐತೆ ಸರ್. ನಮ್ಮ ಹೊಸಪೇಟೆ ಒಂದು ಸ್ಟೇಡಿಯಂ ಇಲ್ಲ, ಇನ್ನೊಂದು
ಎಲ್ಲ ಡಿಸ್ಟಿಕಲ್ಲೂ ಇದೆ ಸರ್. ನಮ್ಮ ಡಿಸ್ಟಿಕಲ್ಲಿ ಒಂದೇ ಈ ಥರ 10,000 ರೂಪಾಯಿ ಮಾಡಿಬಿಡೋದು.
ಎಲ್ಲ ಡಿಸ್ಟಿಕಲ್ಲಿ.
ಇದು ಸ್ಟೇಡಿಯಂ ಕಟ್ಟೋದು ಭಾಳ ಈಸಿ, ಬಟ್ ಆ ಲುಕ್ ಹೋಗ್ಬಿಡುತ್ತೆ ಸ್ಟೇಡಿಯಮ್ದು. ಗ್ರೌಂಡದು ಓಪನ್ನು ಏನು ಕಾಣಿಸುತ್ತಲ್ಲ ಆ ಕಣ್ಣಿಗೆ, ಮುಚ್ಚಾಕ್ಬಿಟ್ರೆ ಏನೋ ಒಂದು ಯಾವುದೋ ಒಂದು ಕನ್ಸ್ಟ್ರಕ್ಷನ್ ಆಗೈತೆ ಬಿಡಪ್ಪ ಒಳಗೆ ಅಂತ.
ಆಯ್ತು ಸರ್, ನಮಗೆ ಸ್ಟೇಡಿಯಂ ಬೇಡ ಏನು ಬೇಡ ಸರ್. ಇದೊಂದು ಫೀಸಿಂದ ಒಂದೇ ನಮ್ಗೆ ಟೂರ್ನಮೆಂಟ್ ಆಡಿ ಹುಡುಗರು ಪ್ರತಿಭೆಗಳು ಹೊರಗೆ ಬರಂಗಾದ್ರೆ ಸಾಕು ಸರ್.
ಫೀಸೊಂದು ಇದು ಮಾಡಿಸಿ ಕೊಡೋಣಂತ. ಬೇಸಿಕ್ಕಾಗಿ ಏನು ಮಾಡಬೇಕು, ಎಷ್ಟು ಸೀಟಿಂಗ್ ಕೆಪಾಸಿಟಿ ಮಾಡಬೇಕು, ಆ ವಾಲ್ ಲೆವೆಲ್ಗೆ ಏನು ಮಾಡಬೇಕು, ಸ್ವಲ್ಪ ಮಾಡ್ಸೋಣ ಅಂತ
ಹ್ಞೂ ಸರ್.
ಆಮೇಲೆ ಸಾಯಿಲ್ ಏನಿದೆಯಲ್ಲ ಸರ್, ಅದೆಲ್ಲ ಟೋಟಲ್
ಮಾಡೋಣ.
ಸ್ವಲ್ಪ ಕಲ್ಲಿದೆ, ಹೂಳು ಹೂಳು ಹೂಳಿದೆ ಸರ್.
Mine sir sir evening walk ಮಾಡೋ ಹೊತ್ತಿಗೆ ಆ ಮೈನ್ಸ್ ನಾವೇನು ಸಮುದ್ರಕ್ಕೆ ಹೋಗಿ ಬರ್ತೀವಲ್ಲ ಸರ್, ಆ ಡಸ್ಟ್ ಎಲ್ಲ ಮನೇಲಿ ಹೋಗಿ ಅಕಸ್ಮಾತ್ ಏನೋ ಸ್ವಲ್ಪ ಫೇಸ್ ಗೀಸ್ ತೊಳ್ಕೊಂಡ್ರೆ ಆ ತೋಟ ಎಲ್ಲ ಬರುತ್ತೆ ಸರ್. ಸರ್ ನಿಯರ್ಲಿ ಏನಂದ್ರೆ ಒಂದು 1.5-2 ಇಯರ್ಸಿಂದ ನಾವು ಸಫರ್ ಆಗ್ತಾ ಇದ್ದೀವಿ, ಭಾಳ ಸಫರ್ ಆಗ್ತಾ ಇದೀವಿ ಸರ್.
ಸರ್, ನಾನು ಆಲ್ರೆಡಿ ತಮಗೆ ಮನವಿ ಕೊಟ್ಟಿದ್ದೆ, ಅದ್ರ ಪರವಾಗಿ ಹೋರಾಟನೂ ಮಾಡ್ತಾ ಇದ್ದೀನಿ.
ಅದು ಮಾತ್ರ ವಾಕ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಈವ್ನಿಂಗು, ಭಾಳ ಧೂಳ ಸರ್, ಭಾಳ ಟೋಟಲಿ ಅದೊಂದು ಸ್ವಲ್ಪ ಇದು ಮಾಡಿ.
DC ಅವರಿಗೂ ಕೊಟ್ಟಿದ್ದೀನಿ, ಚೀಫ್ ಮಿನಿಸ್ಟರ್ಗೂ ಕೊಟ್ಟಿದ್ದೀನಿ. ಅದು ಹಾಕಿರೋ ಮಣ್ಣು ಏನೈತಲ್ಲ ಸರ್, ಕಳಪೆ ಮಟ್ಟದ ಮಣ್ಣು ಹಾಕಿದ್ದಾರೆ ಸರ್, ಕಲ್ಲು ಹಾಕ್ಬಿಟ್ಟಾರೆ ಸರ್, ಬರೀ ಮಣ್ಣಲ್ಲ ಕಲ್ಲು ಹಾಕ್ಬಿಟ್ಟಿದ್ದಾರೆ. ತಾವು ಒಂದು ಸರ್ತಿ ವಿಸಿಟ್ ಮಾಡಿ ಸರ್ ದಯವಿಟ್ಟು ಗ್ರೌಂಡಲ್ಲಿ.
ಮಳೆ ಬಂತಂದ್ರೆ
ಲಾಸ್ಟ್ ಟೈಮ್ ಎಲೆಕ್ಷನ್ ಮೂಮೆಂಟಲ್ಲಿ ನಾವು ಮನವಿ ಪತ್ರ ಕೊಟ್ಟಿವಿ ಸರ್, ಇದು ಮಣ್ಣು ಚೇಂಜ್ ಮಾಡ್ಬೇಕಂತೇಳಿ. ಇದೊಂದು ಸ್ವಲ್ಪ ಅದೊಂದು ಸ್ವಲ್ಪ ನೀವು ಅನುಕೂಲ ಮಾಡಿಕೊಟ್ರೆ ಎಲ್ಲರಿಗೂ, ಸಾರ್ವಜನಿಕರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಸರ್.
ಇದು ಮೊನ್ನೆನೇ
ಮಣ್ಣಿನಂತೂ ಭಾಳ ವರ್ಸ್ಟ್ ಇದೆ ಸರ್.
ಮೈನ್ಸ್ ಕಲ್ಲು ಬರ್ತೈತೆ ಸರ್ ಅಲ್ಲಿ, ಮೈನ್ಸ್ ಕಲ್ಲು ಹಾಕಿರೋದು, ತುಂಗಭದ್ರಾ ಹೂಳೈತಲ್ಲ ಸರ್, ಅದ್ರದ್ದು ತಂದು ಹಾಕಿರೋದು.
ಸರ್ ಆಮೇಲೆ ಜಸ್ಟ್ ಸುಮ್ಮನೆ ಒಂದು ಎರಡು ಸ್ಟೆಪ್ ಮುಂದೆ ಓಡಿದ್ರೆ ಸ್ಲಿಪ್ ಆಗಿ ಬಿದ್ದುಬಿಡ್ತೀವಿ ಸರ್.
ಇದು ಇದು ನಿನ್ನೆ ಮೊನ್ನೆ 2 ದಿವಸ ಇದ್ರ ಬಗ್ಗೆನೇ ಚರ್ಚೆ ಆಯಿತು, ಗ್ರೌಂಡ್ ಬಗ್ಗೆನೇ ಡಿಸ್ಕಸ್ ಮಾಡಿದ್ದೀವಿ. ಇದೇನೆಂದರೆ ನೀವಾಗಲಿ ನಾನಾಗಲಿ ಅಲ್ಲಿರೋ ಅಧಿಕಾರಿಗಳಿಗೆ ಗ್ರೌಂಡ್ನ ಯಾವ ಥರ ಮಾಡಬೇಕನ್ನೋದು ನಮ್ಗೆ ಯಾರಿಗೂ ನಾಲೆಜ್ ಇಲ್ಲ. ಅದಕ್ಕೆ ಒಂದೊಂದು ಈ ನೀ ಪೇನು, ಮಂಡೆ ಇದು ನೀ ಪೇನ್ಸ್ ಬರ್ದಂಗೆ ಇವೆಲ್ಲ ಆಗ್ದಂಗೆ there is some system.
ಹಾಂ ಸರ್. ಹಾಂ ಸರ್.
ಅದು ನಾನು I have instructed ನಮ್ಮ ಬ್ಯಾಂಗ್ಳೂರ್ ಆಫೀಸ್ನಲ್ಲಿ ನಮ್ಮ ಸ್ಟಾಫ್ ಇದ್ದಾರೆ, ಅವ್ರಿಗೆ ಅದೇ ಹೇಳಿದ್ದೀನಿ, L&T ಅವ್ರ ಹತ್ರ ಮಾತಾಡ್ರಿ, ಲಾರ್ಸನ್ ಆ್ಯಂಡ್ ಟೂಬ್ರೋ ಹತ್ರ.
ಹಾಂ ಸರ್,
ಅವರಂದ್ರೆ ಏನ ಟೆಕ್ನಿಕಲ್ ಪೀಪಲ್ ಅವರು. ಈವನ್ ನಮ್ಮ department also is not technical. ಏನಂದರೆ ಕನ್ಸ್ಟ್ರಕ್ಷನ್ಗೆ, ವ್ಯಾಲ್ಯೂಯೇಷನ್ ಮಾಡೋಕ್ಕೆ, ರೋಡ್ಸ್ ಮಾಡೋಕ್ಕೆ ಅಲ್ಲಿ ತನಕ ಇದಾಗುತ್ತೆ. ಬಟ್ ಆ ಸ್ಪೋರ್ಟ್ಸ್ನಲ್ಲಿ ಯಾವ ಸ್ಪೋರ್ಟ್ಸ್ಗೆ ಯಾವ ಥರ ನಾವು ಆ ಗ್ರೌಂಡ್ ಡೆವಲಪ್ಮೆಂಟ್ ಮಾಡಬೇಕನ್ನೋದು ಈ ಪ್ರೊಫೆಷ್ನಲ್ ಕಂಪ್ನೀಸ್ಗೊಂದು ಗೊತ್ತಿದೆ.
ಮಣ್ಣು
ಹಾಂ ಸರ್.
ಎದಕ್ಕೆಂದರೆ ಡೆಲ್ಲಿನಲ್ಲಾಗಲಿ, ಚೆನ್ನೈನಲ್ಲಾಗಲಿ, ಕ್ಯಾಲ್ಕಟ್ಟ ಇರಲಿ, ಮೆಡ್ರಾಸ್ ಎಲ್ಲ ಕಡೆ, ಬಾಂಬೆ ಎಲ್ಲ ಕಡೆ ಅವರು ಗ್ರೌಂಡ್ಸ್ ಡೆವಲಪ್ ಮಾಡಿರ್ತಾರೆ. ಅವರಿಗೆ ಡೀಟೇಲ್ ಗೊತ್ತಿರುತ್ತೆ. ನಾವು ಸುಮ್ಮನೆ ಇವಾಗ ಮೊನ್ನೆ ನೋಡ್ರಿ ಬಾಸ್ಕೆಟ್ಬಾಲ್ ಗ್ರೌಂಡು
ಅದು ತಾವೇ ಡೊನೇಟ್ ಮಾಡಿದ್ದು
ಹಾಂ ಸರ್.
ಅದು ಇಲ್ಲ,
ಸರ್, ಅದು ಕಿತ್ಬಿಟ್ಟಾರೆ ಸರ್ ಅದು.
ಅದು ಜಸ್ಟ್ ಸಿಮೆಂಟ್ ಹಾಕಿ
ಹೌದು,
ರೆಡಿ ಮಾಡಿದ್ರೆ ಸರ್, ಕಿತ್ತೇ ಬಿಟ್ರೆ ಸರ್.
ಮಾಡ್ತಾರಂದ್ರೆ ಈಗ ಅದೇನ
ಅದೇ ಸರ್, ಅದು ಕೂಡ.
ಟೆನ್ನಿಸ್ ಗ್ರೌಂಡ್ಗೆ ಕಾಂಕ್ರೀಟ್ ಹಾಕ್ತಾರಂದ್ರೆ ಏನ ನಾವೆಲ್ಲಿ ಕೇಳಿಲ್ಲ.
ಕ್ಲೇ ಕೋರ್ಟ್ ಕೇಳಿವಿ, ಗ್ರಾಸ್ ಕೋರ್ಟ್ ಕೇಳಿವಿ ಸರ್, ಅವರು ಸಿಮೆಂಟ್ ಕೋರ್ಟ್ ಮಾಡ್ತಿದ್ದಾರೆ.
ಇಲ್ಲ, ಇಲ್ಲಿ ನಮ್ಮ ಆಫೀಸ್ ಮುಂದೆನೇ ನನ್ನ ಮಗ, ನಮ್ಮ ಕಸನ್ ವಿಜಯ್ ದಣಿ ಮಗ, ಆತ ಒಂದು ಟೆನ್ನಿಸ್ ಕೋರ್ಟ್ ಮಾಡಿಸ್ತಾನೆ. It took him 3 months ಆ ಕೋರ್ಟ್ ಮಾಡೋಕ್ಕೆ 3 ತಿಂಗಳು ಹಿಡಿತು.
ಹೌದು
ರೋಲಿಂಗ್ ಹೊಡೆದು ಮಣ್ಣು ಹಾಕಿ ವಾಟರ್ ಸ್ಪ್ರೇ ಮಾಡಿ ಸೆಟಲ್ ಮಾಡಿ, ಯಾಕಂದರೆ ಬಾಲು ಪಿಚ್ ಆಗೋ
ಹೌದು ಸರ್.
ಹೌದು ಸರ್,
ರೀತಿನಲ್ಲಿ ಹಾಕ್ಬೇಕು. ಇದು ಹೊಡೆದ್ರಿಗಿನ ಜಂಪ್ ಆಗುತ್ತೆ.
ಮೇಲೆ ಆಡ್ತದೆ ಸರ್, ಮತ್ತೆ ಇವನ್ ಮೇಲೆ ಯಾರೇ ಹೊಡಿಬೇಕು ಅದನ್ನ.
ಸೊ ಇವೆಲ್ಲ it is not technical. ಆ ಟೆಕ್ನಿಕಲ್ ಆಸ್ಪೆಕ್ಟ್ಸು ಟೆಕ್ನಿಕಲ್ ಕಂಪನೀಸ್ಗೆ ಗೊತ್ತಿರುತ್ತೆ.
ಮೋಸ್ಟ್ಲಿ 18ನೇ ತಾರೀಕು ಇಲ್ಲದ್ರೆ ಸೋಮವಾರ ಹಂಗೆ ಅವರು L&T ಅವ್ರ ಹತ್ರ ಮಾತಾಡ್ತಾರೆ. ಮಾತಾಡಿ let them come out with report.
Okay.
ಬಂದಮೇಲೆ then I will ಆ ಗ್ರೌಂಡ್ ಡೆವಲಪ್ಮೆಂಟ್ ಯಾವ ಥರ ಮಾಡಬೇಕು, ಪ್ರೊಫೆಷ್ನಲ್ ಕಂಪನಿನ ಇಟ್ಕೊಂಡೇ ಮಾಡ್ತಾರೆ. ನಾವು ಮಾಡೋದಲ್ಲ. ನನಗೂ ನಾನು ಹೋಗ್ಬಿಟ್ಟು ಹೆಂಗೆ ಮಾಡ್ಬೇಕಂದ್ರೆ ನನಗೇನು ಗೊತ್ತೈತೆ ಹೇಳಿ, ನಂಗೆ ಗೊತ್ತಿರಂಗಿಲ್ಲ. ಸೊ ಆ ಕಂಪನಿಯವ್ರ ಹತ್ರ ಮಾತಾಡಿಕೊಂಡು I will ಆ ಗ್ರೌಂಡ್ ಯಾವ ಥರ ಡೆವಲಪ್ಮೆಂಟ್ ಮಾಡಬೇಕು ಮಾಡೋಣ. ಇವಾಗ ಸದ್ಯಕ್ಕೆ ಏನಿದೆ ಫ್ರೀ ಸ್ಟ್ರಕ್ಚರ್ದು, ಇದ್ರ ಬಗ್ಗೆ ನಾನು ಇದು ಇವಾಗ ಇಮಿಡಿಯೇಟ್ ಆಗಿ ನಂಗೆ ತಿಳಿದಂಗೆ ನೀತಿ ಸಮಿತಿ ಇರೋದ್ರಿಂದ ಅದು ಮುಗಿಲಿ, 4ನೇ ತಾರೀಕು ಮುಗಿಲಿ.
ಆದಷ್ಟು ಬೇಗ ಅದಾಗಲಿ ಸರ್, ಆದಮೇಲೆ ಮಾಡಿ. ಹಾಂ ಸರ್.
ಮುಗಿದ್ಮೇಲೆ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿ ಅದೇನು ಮಾಡಬೇಕು ನಾನು ಮಾತಾಡ್ತೀನಿ.
Right sir.
Indoor games ಕೂಡ ಫೀಸ್ ಕೂಡ ಸ್ಟ್ರಕ್ಚರ್ ಜಾಸ್ತಿ ಇದೆ ಸರ್ ಅದು.
ಎಲ್ಲ ಮಾತಾಡೋಣಂತ ಎಲ್ಲ ಒಂದು ಕಮಿಟಿ ತೊಗೊಂಡು ಹೋಗ್ತೀನಿ. ಫಸ್ಟ್ DC ಹತ್ರ ಮಾತಾಡ್ತೀನಿ, ಒಂದು ಟೈಮ್ ಫಿಕ್ಸ್ ಮಾಡ್ತೀನಿ, ನೀವು ಅಪೀಲ್ ಮಾಡಿರಿ, ನಾನು ಮಾತಾಡ್ತೀನಿ, ನಿಮ್ಮ ಜೊತೆಗೆ ನಾನು ಇರ್ತೀನಿ.
Sir,
I will also request.
Okay sir.
thank you sir.
ಅದೇನಿದೆ ಮುಂದೆ ಮಾಡೋಣಂತ.
Okay
ಇವಾಗ ನೀತಿ ಸಮಿತಿ ಇರೋದ್ರಿಂದ ನಾವು ಏನು ಇವತ್ತು ನಾನು ಏನು ಅಪ್ರೋಚ್ ಮಾಡೋಕ್ಕಾಗಂಗಿಲ್ಲ, ಅಧಿಕಾರಿಗಳಿಗೆ ಏನು ಡೈರೆಕ್ಷನ್ ಕೊಡೋಕ್ಕಾಗಲ್ಲ.
sir.
Sir,
ಇಷ್ಟಂತ.
thank you sir.
Thank you sir.
ಒಂದು ನಿಮಿಷ ಹಂಗೆ ಇರಲ್ಲ.
ಸ್ವಲ್ಪ.